ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಶ್ರವಣ ನಕ್ಷತ್ರದಲ್ಲಿ ಜನಿಸಿದವರ ಗುಣ ಸ್ವಭಾವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ಶ್ರವಣ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಕರ್ತವ್ಯಕ್ಕೆ ನಿಷ್ಠರಾಗಿರುತ್ತಾರೆ. ಇವರು ಯಾರ ನಂಬಿಕೆಯನ್ನು ಮುರಿಯಲು ಹಾಗೂ ಯಾರಿಗೂ ಕೆಡುಕು ಮಾಡಲು ಬಯಸುವುದಿಲ್ಲ. ಆಧ್ಯಾತ್ಮಿಕ ವ್ಯಕ್ತಿಗಳಾದ ಈ ಶ್ರವಣ ನಕ್ಷತ್ರದವರು ಪ್ರಾಮಾಣಿಕತೆಗೆ ಹೆಸರಾಗಿರುತ್ತಾರೆ. ಉತ್ತಮ ಬದುಕಿನ ಶೈಲಿಯನ್ನ ಹೊಂದಿರುವ ಈ ಶ್ರವಣ ನಕ್ಷತ್ರದವರು ತಮ್ಮ ಕೆಲಸದಲ್ಲಿ ಹೆಚ್ಚು ಕಾಳಜಿ ವಹಿಸುತ್ತಾರೆ. ಹಾಗಾಗಿ ಇವರ ಕೆಲಸದಲ್ಲಿ ತಪ್ಪು ಹುಡುಕಲು ಸಾಧ್ಯವಾಗುವುದಿಲ್ಲ. ಮತ್ತು ವಿಷ್ಣುವು ಹೇಗೆ ಪ್ರಪಂಚವನ್ನ ರಕ್ಷಿಸುವಲ್ಲಿ ನಿರತನಾಗಿದ್ದಾನೋ ಅದೇ ರೀತಿ ಈ ಶ್ರವಣ ನಕ್ಷತ್ರದವರು ಸಹ ತಮ್ಮನ್ನ ನಂಬಿದವರನ್ನು ರಕ್ಷಿಸುತ್ತಾರೆ. ಈ ಶ್ರವಣ ನಕ್ಷತ್ರದಲ್ಲಿ ಜನಿಸಿದವರು ಹುಟ್ಟಿನಿಂದ ಬುದ್ಧಿವಂತರಾಗಿರುತ್ತಾರೆ ಮತ್ತು ತಂತ್ರಗಾರಿಕೆಯಲ್ಲಿ ಪರಿಣಿತರಾಗಿರುತ್ತಾರೆ. ಸಾಕಷ್ಟು ತಾಳ್ಮೆ ಹೊಂದಿರುವ ಈ ಶ್ರವಣ ನಕ್ಷತ್ರದವರು ಸಾಧು ಸಂತರನ್ನ ಗೌರವಿಸುತ್ತಾರೆ ಮತ್ತು ಈ ಶ್ರವಣ ನಕ್ಷತ್ರದಲ್ಲಿ ಜನಿಸಿದವರು ಯಾವುದೇ ಕೆಲಸವಾಗಲಿ ಪೂರ್ಣ ಬಲ ಹಾಕದೆ ಅದನ್ನ ಪೂರೈಸುತ್ತಾರೆ ಮತ್ತು ಉತ್ತಮ ನಾಯಕರಾಗಿ ಎಲ್ಲರನ್ನ ಕಾಪಾಡುತ್ತಾರೆ. ಈ ಶ್ರವಣ ನಕ್ಷತ್ರದಲ್ಲಿ ಜನಿಸಿದವರು ಸಂಗೀತ ಮತ್ತು ಕಲೆ ಸಂಬಂಧಿಸಿದ ವಿಷಯಗಳಲ್ಲಿ ಆಸಕ್ತಿಯನ್ನ ಹೊಂದಿರುತ್ತಾರೆ ಮತ್ತು ಅಗತ್ಯ ಸಮಯದಲ್ಲಿ ಜನರಿಗೆ ಸಲಹೆ ನೀಡುತ್ತಾರೆ. ಈ ಶ್ರವಣ ನಕ್ಷತ್ರದಲ್ಲಿ ಜನಿಸಿದವರು ದುಃಖ ಮತ್ತು ಆಲೋಚನೆಗಳನ್ನ ಕೇಳುವ ಸಾಮರ್ಥ್ಯವನ್ನ ಹೊಂದಿರುತ್ತಾರೆ. ಶ್ರವಣ ನಕ್ಷತ್ರದವರು ಉತ್ತಮ ಸಾಮರ್ಥ್ಯವನ್ನ ಬೆಳೆಸಿಕೊಳ್ಳುತ್ತಾರೆ ಮತ್ತು ಇತರರ ಆಲೋಚನೆಗಳನ್ನ ಆಲಿಸುತ್ತಾರೆ ಮತ್ತು ಎಲ್ಲಾ ವಿಷಯಗಳನ್ನು ಪರಿಗಣಿಸಿದ ನಂತರ ಮುಂದೆ ಸಾಗುತ್ತಾರೆ. ಕೆಲವು ವಿದ್ವಾಂಸರು ಈ ಶ್ರವಣ ನಕ್ಷತ್ರವನ್ನು ಜ್ಞಾನದ ದೇವತೆಯೊಂದಿಗೆ ಸಂಯೋಜಿಸುತ್ತಾರೆ ಮತ್ತು ಈ ಶ್ರವಣ ನಕ್ಷತ್ರದವರು ತಮ್ಮ ಕೆಲಸದ ಬಗ್ಗೆ ಚೆನ್ನಾಗಿ ತಿಳಿದಿರುತ್ತಾರೆ. ಕೆಲವು ದೋಷಗಳಿಗೆ ಸುಲಭವಾಗಿ ಪರಿಹಾರವನ್ನ ತಿಳಿಸಬಲ್ಲರು. ಈ ಶ್ರವಣ ನಕ್ಷತ್ರದವರು ಬಹುತೇಕ ಇತರರನ್ನು ಸುಲಭವಾಗಿ ನಂಬುತ್ತಾರೆ. ಆದರೆ ಕೆಲವೊಮ್ಮೆ ಈ ವಿಶ್ವಾಸವು ಇವರ ಸಮಸ್ಯೆಗಳಿಗೆ ಕಾರಣವಾಗಬಹುದು ಮತ್ತು ರಹಸ್ಯ ಶತ್ರುಗಳ ಕಾರಣದಿಂದಾಗಿ ಇವರ ಆಲೋಚನಾ ಯೋಜನೆಗಳು ಕಾರ್ಯರೂಪಕ್ಕೆ ಬರಲು ಸಾಧ್ಯವಿಲ್ಲ ಮತ್ತು ಸ್ವಾಭಿಮಾನ ಮತ್ತು ಧೈರ್ಯದಿಂದ ಬದುಕುತ್ತಾರೆ.
ಇವರು ನಿರ್ಭಯವಾಗಿ ಕೆಲಸ ಮಾಡುತ್ತಾರೆ ಮತ್ತು ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಮುಂದೆ ಸಾಗಲು ಇವರು ಪ್ರಯತ್ನಿಸುತ್ತಾರೆ. ಕುಟುಂಬದಲ್ಲಿ ಪ್ರೀತಿ ಮತ್ತು ಸಮರ್ಪಣೆಯ ಪ್ರಜ್ಞೆ ಇರುತ್ತದೆ. ಇವರ ಮಾಲೀಕತ್ವವು ಉತ್ತಮವಾಗಿದೆ ಮತ್ತು ಇವರು ಮುನ್ನಡೆಸುವ ಉತ್ತಮ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಹಾಗೂ ಶ್ರವಣ ನಕ್ಷತ್ರದವರು ಯಾವುದೇ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡರೂ ಯಶಸ್ವಿಯಾಗಿ ಹಣ ಗಳಿಸುತ್ತಾರೆ ಮತ್ತು ವೈದ್ಯಕೀಯ, ವಿಜ್ಞಾನ, ಇಂಜಿನಿಯರಿಂಗ್, ಶಿಕ್ಷಣ ಮತ್ತು ಕಲೆಗಳಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಇವರು ಉತ್ತಮ ಆರ್ಥಿಕ ಜ್ಞಾನ ಹೊಂದಿರುವ ಕಾರಣ ವ್ಯರ್ಥವಾಗಿ ಹಣ ಖರ್ಚು ಮಾಡುವುದಿಲ್ಲ. ಶ್ರವಣ ನಕ್ಷತ್ರದವರು ನೇರ ಮತ್ತು ಸರಳ ನಡವಳಿಕೆಯಿಂದ ಸಮಾಜದಲ್ಲಿ ಉತ್ತಮ ಸ್ಥಾನ ಪಡೆಯುತ್ತಾರೆ. ಇದು ಶ್ರವಣ ನಕ್ಷತ್ರದಲ್ಲಿ ಜನಿಸಿದವರ ಬಗ್ಗೆ ವಿಶೇಷ ಮಾಹಿತಿಯಾಗಿತ್ತು. ಇನ್ನು ಹೀಗೆ ಮುಂಬರುವ ನಕ್ಷತ್ರಗಳ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳಲು ನಮ್ಮ ಶ್ರೀ ಕಾಳಿ ಮಾತಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.